ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಪಿತ್ತಕೋಶದ ಕಲ್ಲು, ಗಾಲ್ ಬ್ಲಾಡರ್ ಸ್ಟೋನ್, ಇದಕ್ಕೆ ಪರಿಹಾರವನ್ನು ನೋಡೋಣ. ಈ ಸಮಸ್ಯೆ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ವಿಪರೀತ ಪಿತ್ತವನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಆಹಾರ ತಿನ್ನೋದು, ಕರ್ದಿದ್ದು ತಿನ್ನೋದು, ಮಸಾಲೆ ಪದಾರ್ಥ ತಿನ್ನೋದು, ಮಾಂಸಾಹಾರ, ಸರಾಯಿ, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳನ್ನು ಮಾಡೋದು, ಇಂಥವೆಲ್ಲ ತಪ್ಪು ಆಹಾರ ಪದ್ಧತಿಯಿಂದ ಹಾಗೂ ಸಮಯಕ್ಕೆ ತಪ್ಪಿ ಆಹಾರ ತಿನ್ನೋದ್ರಿಂದ, ತಡವಾಗಿ ತಿನ್ನೋದ್ರಿಂದ ಪಿತ್ತ ಹೆಚ್ಚಿಗೆ ಏನಾಗ್ತದೆ ಅಂದರೆ ವಿಕಾರ ಆಗ್ತದೆ. ಇದರಿಂದಾಗಿ ನಮ್ಮಲ್ಲಿ ಈ ಒಂದು ಪಿತ್ತ ವಿಕಾರದಿಂದ ಆ ಪಿತ್ತದ ಆ ಒಂದು ಸಂಗ್ರಹಣೆ ಎಲ್ಲಾಗ್ತದೆ, ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಆಗ್ತದೆ. ಕಿಡ್ನಿಯಲ್ಲಾದರೆ ಕಿಡ್ನಿ ಸ್ಟೋನು, ಅದು ಪ್ಯಾಂಕ್ರಿಯಾಸಲ್ಲಾದರೆ ಪ್ಯಾಂಕ್ರಿಯಾಟೈಟಿಸು ಅಥವಾ ಪ್ಯಾಂಕ್ರಿಯಾಸ್ ಸ್ಟೋನು, ಅದು ಕಣ್ಣಲ್ಲೂ ಆಗ್ತದೆ. ನಿಮಗೆ ಗೊತ್ತಿರಬೇಕು, ಕಣ್ಣಲ್ಲೂ ಕೂಡ ಸ್ಟೋನ್ ಆಗ್ತದೆ. ಅದೆಲ್ಲೆಲ್ಲಿ ಜಾಗ ಸಿಗ್ತದಲ್ಲ ಅಲ್ಲಿ ಸಂಗ್ರಹಣೆ ಆಗುತ್ತೆ. ಪಿತ್ತ, ಹಳಸಿರ್ತಕ್ಕಂಥ ಪಿತ್ತದ ಸಂಗ್ರಹಣೆನೇ ಸ್ಟೋನ್. ಸ್ಟೋನ್ ಅಂದರೆ ಕಲ್ಲಲ್ಲ, ಹಾಗಾಯ್ತಂದರೆ ಅದಕ್ಕೆ ಸ್ಟೋನ್ ಅಂತ ಹೇಳ್ತಾರೆ. ಅದಕ್ಕೆ ಅದನ್ನು ಸರಾಗ ಮಾಡಬೇಕಂದ್ರೆ ಶರೀರದಲ್ಲಿ ಪಿತ್ತ ಶಮನ ಮಾಡಬೇಕು ಅಂತ ಪಿತ್ತ ಶಮನ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಪದಾರ್ಥಗಳನ್ನು ಹೇಳ್ತೇನೆ. ಅದೇನು ಅಂತ ಹೇಳಿದ್ರೆ, ಈ ಮೈಸೂರು ಗಜನಿಂಬೆ ಅಂತ ಬರುತ್ತೆ. ಅದನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಕಟ್ ಮಾಡಿ ಒಂದೊಂದು 200-200 ಗ್ರಾಮ್ ದೊಡ್ಡದು ಬರ್ತದೆ ಅದು, ಅದನ್ನ 200-200 ಗ್ರಾಮ್ ಕಟ್ ಮಾಡಿ ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಕಿಡ್ನಿ ಸ್ಟೋನ್ ಮಂಗ ಮಾಯ ಆಗ್ತದೆ ಇದರಿಂದ, ಮೈಸೂರು ಗಜನಿಂಬೆ ಇದೊಂದು. ಎರಡನೇದು ಕಾಡು ಬಸಳೆ ಸೊಪ್ಪು ಬರ್ತದೆ. ಆ ಕಾಡು ಬಸಳೆ ಸೊಪ್ಪನ್ನು ಬೆಳಗ್ಗೆ ಒಂದು 3 ಎಲೆ, ಸಾಯಂಕಾಲ ಒಂದು 3 ಎಲೆ ತಿನ್ನಬೇಕು. ಎರಡನೇ ಮನೆ ಮದ್ದು. ಅದರ ಜೊತೆಗೆ ಏನು ಮಾಡಬೇಕಂದ್ರೆ, ಇಂಗ್ಲಾರ್ದ ಕಾಯಿ ಬರ್ತದೆ. ಇಂಗ್ಲಾರ್ದ ಕಾಯನ್ನು ಅದನ್ನು ತಿರುಳು ತೆಗೆದು ಆ ತಿರುಳನ್ನು ಉಂಡೆ ಮಾಡಬೇಕು. ಆ ಉಂಡೆನ ಬೆಳಗ್ಗೆ 2, ಸಾಯಂಕಾಲ 2, ಕಡಲೆಕಾಳು ಗಾತ್ರದಷ್ಟು ಉಂಡೆ ಮಾಡ್ಕೊಂಡು ನುಂಗಬೇಕು. ಆಮೇಲೆ ಸ್ವಲ್ಪ ಎಳ್ನೀರು ಕುಡಿತಾ ಇರಬೇಕು. ಇವಿಷ್ಟು ಮಾಡಿ ಮೈಸೂರು ಗಜನಿಂಬೆಯ ಜ್ಯೂಸು, ಇಂಗ್ಲಾರ ಕಾಯಿ, ಆಮೇಲೆ ಬಸಳೆ ಸೊಪ್ಪು, ಕಾಡು ಬಸಳೆ ಸೊಪ್ಪು, ಇವಿಷ್ಟೆಲ್ಲ ಪ್ರಯೋಗ ಮಾಡೋದ್ರಿಂದ ಗಾಲ್ ಬ್ಲಾಡರ್ ಸ್ಟೋನ್ ಭಾಳ ಬೇಗ ಕರಗುತ್ತೆ. ಕೆಲವು ಜನರಿಗೆ ಒಂದೇ ತಿಂಗಳಲ್ಲಿ ರಿಸಲ್ಟ್ ಬರ್ತದೆ, ಕೆಲವು ಜನರಿಗೆ 3 ತಿಂಗಳಲ್ಲಿ ರಿಸಲ್ಟ್ ಬರ್ತದೆ. ಆದರೆ ಗಾಲ್ ಬ್ಲಾಡರ್ನೇ ತೆಗಿಬೇಕಂತಾರಲ್ಲ, ಇದು ಅಪಾಯ ಅಲ್ವಾ? ಇದನ್ನು ಪ್ರಯೋಗ ಮಾಡಿ ನೋಡಿ. 100ಕ್ಕೆ 90ರಷ್ಟು ಜನರಿಗೆ ಇದರಿಂದ ಉಪಯೋಗ ಆಗ್ತದೆ. ಹಲವಾರು ಔಷಧಿಗಳನ್ನು ಕೂಡ ನಾವು ಮಾಡಿದ್ದೀವಿ ಗಾಲ್ ಬ್ಲಾಡರ್ ಸ್ಟೋನನ್ನು ಕರಗಿಸ್ಲಿಕ್ಕೆ. ಅದನ್ನು ತುಂಬ ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಶಿಲಾಭಗ್ನ ಕಷಾಯ, ಶಿಲಾಭಗ್ನ ವಟಿ, ಇದ್ರದ್ದು ತುಂಬ ಜನರಿಗೆ ಉಪಯೋಗ ಆಗಿದೆ. ಒಟ್ಟಿನಲ್ಲಿ ಪಿತ್ತಕೋಶವನ್ನು ಉಳಿಸ್ಕೊಳ್ಬೋದು. ಪಿತ್ತಕೋಶ ಬಹಳ ಪ್ರಮುಖವಾಗಿರೋದನ್ನು ತೆಗೆದುಬಿಟ್ರೆ ರೆಗ್ಯುಲೇಟರ್ ಇಲ್ಲದೆ ಇರತಕ್ಕಂಥ ಎಂಜಿನ್ ಆಗಿಬಿಡ್ತದೆ ನಮ್ಮ ಶರೀರ. ಅದಕ್ಕಾಗಿ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. 100ಕ್ಕೆ 95ರಷ್ಟು ಜನರಿಗೆ ಈ ಆಯುರ್ವೇದದಿಂದ, ಮನೆಮದ್ದಿನಿಂದ ಉಪಯೋಗ ಆಗ್ತದೆ. ಯಾಕೆ ಬಳಸಬಾರ್ದು? ಆತ್ಮೀಯರೇ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ತಾವು ನಮ್ಮ ಯೋಗ ಶಿಬಿರಕ್ಕೆ ಅಟೆಂಡ್ ಆಗಬೇಕು, ಭಾಗವಹಿಸಬೇಕು ಅಂತ ಆಸಕ್ತಿ ಇದ್ದರೆ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿವಸ ನಾವೇ ಯೋಗ ಶಿಬಿರ ಮಾಡ್ತೇವೆ. ಆರೋಗ್ಯದ ಸೂತ್ರಗಳನ್ನು ಒಳಗೊಂಡ ಸಹಜ ಜೀವನ ಯೋಗ, ಅದಕ್ಕೂ ಕೂಡ ತಾವು ಭಾಗವಹಿಸ್ಬೋದು. ನಾವೇ 5 ದಿವಸ ನಮಗೆ ತಿಳಿದಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಡ್ತೇವೆ, ಮಾರ್ಗದರ್ಶನ ಮಾಡ್ತೇವೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.